ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೇ, ಇವತ್ತು ನಾವು ಒಂದು ವಿಶೇಷ ಪುಣ್ಯ ಕ್ಷೇತ್ರದ ಬಗ್ಗೆ ತಿಳಿಸಲು ಹೊರಟಿದ್ದೇವೆ. ಈ ಸ್ಥಳ ರಹಸ್ಯಗಳನ್ನು ಹೊತ್ತಂತಹ ಉಗ್ರಾಣ, ಪವಾಡಗಳ ಆಗರ, ವಿಷ್ಣುವರ್ಧನನ ರಾಣಿ ಶಕುಂತಲೆ ಖಿನ್ನತೆಯಿಂದ ಸಾವನ್ನಪ್ಪಿದ್ದಂತಹ ಜಾಗ, ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಜಾಗ, ಅಚ್ಚರಿಯ ತೂಗುಯಾಲೆಯಲ್ಲಿ ಇಂದಿಗೂ ತೂಗುತ್ತಿರುವ ಜಾಗವೇ ಶಿವಗಂಗೆ. ಈ ಶಿವಗಂಗೆ ಉತ್ತರದಲ್ಲಿ ಸರ್ಪದಂತೆ, ದಕ್ಷಿಣದಲ್ಲಿ ಗಣೇಶನಂತೆ, ಪೂರ್ವದಲ್ಲಿ ನಂದಿಯಂತೆ, ಪಶ್ಚಿಮದಲ್ಲಿ ಲಿಂಗ ರೂಪದಂತೆ ಕಾಣುವ ಬೆಟ್ಟವೇ ಶಿವಗಂಗೆ. ಶಿವಗಂಗೆಯಲ್ಲಿ ಇಲ್ಲಿಯವರೆಗೂ ಯಾವ ವಿಜ್ಞಾನಿಗಳು ಭೇದಿಸಲಾಗದಂತಹ ವಿಚಾರಗಳು ಇಂದಿಗೂ ಪ್ರಶ್ನೆಯಾಗಿ ಉಳಿದು ಹೋಗಿವೆ. ಈ ಜಾಗಕ್ಕೆ ಶಿವಗಂಗೆ ಎಂಬ ಹೆಸರು ಬರಲು ಕಾರಣ, ಕಾಣಾದ ಎಂಬ ಋಷಿಮುನಿ ಒಂಟಿಗಾಲಿನಲ್ಲಿ ನಿಂತು ನೀರಿಗಾಗಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ತಪಸ್ಸಿಗೆ ಒಲಿದ ಶಿವನು ತನ್ನ ಜಟೆಯಿಂದ ನೀರನ್ನ ಹರಿಸಿದ್ದಕ್ಕಾಗಿ ಆ ಋಷಿಮುನಿಗಳು ಈ ಜಾಗವನ್ನ ಶಿವಗಂಗೆ ಎಂದು ಕರೀತಾರೆ. ವಿಷ್ಣುವರ್ಧನನ ಪತ್ನಿ ಸಾವನ್ನಪ್ಪಿದ್ದ ಜಾಗವಾದ ಶಾಂತಲಾ ಡ್ರಾಪ್ ಕೂಡ ಶಿವಗಂಗೆಯಲ್ಲೇ ಇದೆ. ಕೆಂಪೇಗೌಡರು ತಮ್ಮ ಸಂಪತ್ತನ್ನೆಲ್ಲ ಇಲ್ಲೇ ಇಟ್ಟಿದ್ದರು ಎಂದು ಇಲ್ಲಿನ ಇತಿಹಾಸಗಳು ಸಾರುತ್ತೆ. ಈ ದೇವಾಲಯವನ್ನ ಪ್ರವೇಶ ಮಾಡುತ್ತಿದ್ದಂತೆ ಗಂಗಾಧರೇಶ್ವರ ದೇವಾಲಯ ಸಿಗುತ್ತೆ. ಇಲ್ಲಿ ಇಂದಿಗೂ ಭೇದಿಸಲಾಗದ ಪವಾಡವೊಂದು ನಡೆಯುತ್ತಲೇ ಇದೆ. ಸಾಮಾನ್ಯವಾಗಿ ಬೆಣ್ಣೆಯಿಂದ ತುಪ್ಪ ಸಿಗುತ್ತದೆ, ಆದರೆ ಇಲ್ಲಿ ಗಂಗಾಧರೇಶ್ವರ ಉದ್ಭವಲಿಂಗದ ತಲೆಯ ಮೇಲೆ ತುಪ್ಪವನ್ನ ಇಟ್ಟು ಸವರುತ್ತಾ ಹೋದಂತೆ ಬೆಣ್ಣೆಯಾಗಿ ಪರಿವರ್ತನೆಯಾಗುತ್ತೆ. ಅಲ್ಲದೆ ಅದನ್ನ ಹಲವು ರೋಗಗಳನ್ನು ಗುಣಪಡಿಸುವ ದಿವ್ಯ ಔಷಧಿ ಎಂದೇ ಹೇಳಲಾಗುತ್ತೆ. ಈ ದೇವಾಲಯದಲ್ಲಿ ಒಂದು ಸುರಂಗವಿದೆ. ಈ ಸುರಂಗದ ಮೂಲಕ ಹೋದರೆ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯವನ್ನು ತಲುಪುತ್ತೆ ಎಂದು ಹೇಳಲಾಗುತ್ತೆ. ಆದರೆ ಈ ಸುರಂಗ ಮಾರ್ಗವನ್ನು ಮುಚ್ಚಲಾಗಿದೆ. ಕಾರಣ ಉಸಿರಾಟದ ಕೊರತೆ ಎದುರಾಗಬಹುದು, ವಿಷ ಜಂತುಗಳು ಇರುತ್ತವೆ ಎಂದ ಕಾರಣಕ್ಕೆ ಆಡಳಿತ ಮಂಡಳಿ ಆ ಸುರಂಗ ಪ್ರವೇಶವನ್ನ ನಿರ್ಬಂಧಿಸಿದೆ. ಈ ಬೆಟ್ಟದ ಮೇಲ್ಭಾಗಕ್ಕೆ ಹೋದರೆ ಮತ್ತೊಂದು ಪವಾಡ ಸ್ಥಳವಿದೆ. ಆ ಸ್ಥಳವೇ ಒಳಕಲ್ಲು ಪುಣ್ಯತೀರ್ಥ. ಈ ಸ್ಥಳದ ವಿಶೇಷವೆಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಇಲ್ಲಿ ನೀರು ತುಂಬಿ ಹರಿಯುತ್ತೆ. ಮನಸ್ಸಲ್ಲಿ ಅಂದುಕೊಂಡಿದ್ದನ್ನ ಈಡೇರುತ್ತೆ ಅನ್ನುವುದಾದರೆ ನೀರು ಸಿಗುತ್ತೆ, ಇಲ್ಲದಿದ್ದರೆ ನೀರು ಸಿಗೋದಿಲ್ಲ ಎಂಬುದು ಇಲ್ಲಿ ಹಲವರ ವಾದವಾಗಿದೆ. ಅಲ್ಲದೆ ಇದು ಸತ್ಯ ಎಂದು ಮತ್ತೆ ಹಲವರು ಹೇಳ್ತಾರೆ. ಬೆಟ್ಟದ ಮೇಲೆ ಮತ್ತೊಂದು ಆಕರ್ಷಣೆ ಎಂದರೆ ಆ ಬೆಟ್ಟಕ್ಕೆ ಕಟ್ಟಿರುವ ಗಂಟೆ. ಆ ಗಂಟೆ ಅದೆಂಥ ಜಾಗದಲ್ಲಿ ಕಟ್ಟಿದ್ದಾರೆ ಎಂದರೆ ಊಹಿಸಿಕೊಳ್ಳಲು ಭಯವಾಗುವಂತಹ ಪ್ರಭಾವದಲ್ಲಿ ಬೀಳಬಹುದಾದಂತಹ ಜಾಗದಲ್ಲಿ ಗಂಟೆಯನ್ನ ಕಟ್ಟಿದ್ದಾರೆ. ಶಿವಗಂಗೆಯಲ್ಲಿ ಪಾತಾಳ ಗಂಗೆ ಇದ್ದು ಸದಾ ನೀರಿನಿಂದ ತುಂಬಿದ್ದು, ಬೇಸಿಗೆಯಲ್ಲಿ ಅತಿ ಹೆಚ್ಚು ನೀರು ಮೇಲೆ ಉಕ್ಕಿ ಬರುತ್ತೆ, ಮಳೆಗಾಲದಲ್ಲಿ ನೀರು ಕೆಳಗೆ ಹೋಗುತ್ತೆ ಎಂಬುದು ಮತ್ತೊಂದು ವಿಶೇಷ. ಇಲ್ಲಿ ಕುಮದ್ವತಿ ನದಿ ಹುಟ್ಟಿ ನೆಲಮಂಗಲ ಹಾಗೂ ಮಾಗಡಿಯ ಕೆಲವು ಭಾಗಗಳಲ್ಲಿ ಹರಿಯುತ್ತೆ.
ಪ್ರತಿ ವರ್ಷ ಜನವರಿಯ ಸಂಕ್ರಾಂತಿಯ ದಿನ ಈ ಬೆಟ್ಟದಿಂದ ಗಂಗಾಜಲ ಹೊರಹೊಮ್ಮುತ್ತೆ. ವಾದ್ಯಗೋಷ್ಠಿಯ ಮೂಲಕ ಆ ನೀರನ್ನ ತಂದು ಗಂಗಾಧರೇಶ್ವರನಿಗೆ ಹೊನ್ನ ದೇವಿಯನ್ನ ಧಾರೆ ಎರೆದು ಕೊಡಲಾಗುತ್ತೆ. ಸ್ನೇಹಿತರೆ, ಹೆಜ್ಜೆ ಹೆಜ್ಜೆಗೂ ಪವಾಡವನ್ನು ಹೊಂದಿರುವ ಈ ದೇವಾಲಯಕ್ಕೆ ಸಾಧ್ಯವಾದರೆ ಒಮ್ಮೆ ಭೇಟಿ ನೀಡಿ ಹಾಗೂ ಅಲ್ಲಿನ ಮತ್ತಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.